ಅದಿ, ನಿಮ್ ತಂಗಿ ಪಾಪುಗ ಇದೆಲ್ಲ ಆಟಾಡಕ್ ಕೊಡ್ತೀನಿ ನೀನ? ಹ್ಞೂ ಅಜ್ಜಿ, ಕೊತ್ತೇನಿ. ಮತ್ತೆ ಏನ್ ಕೊತ್ತಿ? ನೀನ್ ಸೈಕಲ್ ಕೊತ್ತಿ ಆಟಾಡಕ? ಆಕಿ ಇನ್ನೂ ಸಣ್ಣಕಿ, ಸಣ್ಣ ಪಾಪು ಅದಲ್ಲ, ಆಕಿಗ ಸೈಕಲ್ ಆಡಕ ಬದಲ.
ಆ ಎಲ್ಲಾರ್ದು ನೀನು ಕೊಡಾಕ್ ಮನ್ಸಿಲ್ಲ ಅಂತ ಹೇಳ.
ಇಲ್ಲ ಅಜ್ಜಿ, ಆಕಿಗ ಆಟಾಡಕ್ ಬದಲ. ಆಕಿ ಇನ್ನೂ ಸಣ್ಣ ಪಾಪು, ಪಿನ್ನಿ ಪಾಪು ಅದಲ್ಲ ಆಕಿ. ಆಕಿ ದೊಡ್ಡಕ್ಕಿ ಆತ ಅನ್ನೋದು ನನ್ನಂಗ ಅವಾಗ ಕೊತ್ತೇನ ಆಕಿಗ.
ಬಾರಿ ಅದಿ ತಗೋಪ. ಹಾ, ಅಕ್ಕಿ ಬಂದ್ಲಂದ್ರ ನಿನ್ನ ಇಕ್ಕರ್ ಸಿಕ್ಕರ್ಸ್ ಹೊಡಿತಾಳ ತಗೋ.
ನಮ್ ಪಾಪು ನಂಗ ಹೊದೆಯಲ್ಲ ಅಜ್ಜಿ. ನೋಡ ದೊಡ್ಡಜ್ಜಿ ಹೆಂಗ್ ಅಂತತಿ, ನಂಗ ತಂಗಿ ಪಾಪು ಓದಿತಲ್ಲ. ಇಲ್ಲ ಬಿಡಪ್ಪ, ನೀನು ಹೊಡೆದ್ರ ಆಕಿನೂ ಹೊಡಿತಾಳ. ನೀ ಚಂದ ಪ್ರೀತಿಯಿಂದ ಕರ್ಕೊಂಡು ಆಟ ಆಡಿದ್ರ ಆಕಿನೂ ಕರ್ಕೊಂಡು ಆಟ ಆಡ್ತಾಳ. ನಿಂದು ಆಟ ಸಾಮಾನೆಲ್ಲ ಆಡಕ್ ಕೊಡ್ಬೇಕು ಆಕಿಗ, ಅಂದ್ರೆ ಆಕಿ ನಿನ್ ಜೊತೆ ಚಂದಾಗಿ ಆಟ ಆಡ್ತಾಳ. ಹ್ಞೂ ಅಜ್ಜಿ, ನಾ ಕೊತ್ತೇನಿ. ನಂದೆಲ್ಲ ಆಟ ಸಾಮಾನ್ ಆಕಿಗೆ ಆಟ ಆಡಕ್ ಕೊತ್ತೇನಿ. ಮತ್ತೆ ಆಕಿಂದು ನಂಗೆ ಕೊಡಕ್ ಹೇಳ್ಬೇಕಾ ನೀನು? ಈಗ ಪಿಟಿಕೆ ಹಾಕಕತ್ತಿ ತಗೋಪ ನೀನು. ಅಜ್ಜಿ, ತಂಗಿ ಪಾಪು ಎಷ್ಟು ಚಂದ ಐತಲ್ಲ, ಅವತ್ತು ದೊಡ್ಡಮ್ಮ ನಾನು ನೋಡಿದ್ದೆ. ಹೌದಪ್ಪ, ತಂಗಿ ಪಾಪು ಚಂದ ಐತಾ? ನಿಂಗೆ ಇಷ್ಟ ಆತಾ? ಯಾವಾಗ ಕರ್ಕೊಂಬರ್ತಾನ ಅಜ್ಜಿ ನಮ್ಮ ಮನೆಗ? ಅದು ಇನ್ನು ಸಣ್ಣದೈತಲ್ಲಪ್ಪ, ಒಂದೀಟ ದೊಡ್ಡದಾಗಬೇಕು, ಆಮೇಲೆ ಕರ್ಕೊಂಡ್ ಬರ್ಬೇಕು ಅದನ್ನ. ಹೌದಜ್ಜಿ.
ಬಂದ್ಮೇಲೆ ಜಗಳ ಬಿಡ್ಸದ ಆಕೆ ತಗೋಪ ನಿಂದು ಆಕಿಂದು.
ಶಾರಿ, ನಾ ಒಂದಿಟ್ಟು ಮಾರ್ಕೆಟಿಗೆ ಹೊಂಟೆ ನೋಡಿ, ಏನಾರು ತರ್ಬೇಕೇನ?
ಹ್ಞೂನ್ರಿ, ಆಲೂಗಡ್ಡಿ 1 ಕೆಜಿ ತಗೊಂಬರ್ರಿ, ಮತ್ತ ತೆಂಗಿನಕಾಯಿ ತಗೊಂಬರ್ರಿ. ನಾಳೆಗ ದೋಸೆಗೆ ಹಾಕ್ಯಾಳ ಕೊಬ್ಬರಿ ಚಟ್ನಿ ಮತ್ತೆ ಆಲೂಗಡ್ಡಿ ಪಲ್ಯ ಮಾಡ್ತಾ.
ಹೌದಾ, ಸರಿ ತಗೋ. ಒಂದ್ ಸಾಕ ಮತ್ತೆ 2-3 ಬೇಕಾ ತೆಂಗಿನಕಾಯಿ?
ಬ್ಯಾಡ ಬ್ಯಾಡ ತೋರಿ, ಒಂದೇ ಇರ್ಲಿ. ಈ ಬಿಸ್ಲಿಗೆ ಜಲ್ದಿ ಕೆಡ್ತಾವು, ಅದ್ರ ಬೇರೆ ಬಾಳ ತುಟ್ಟಾಗ್ಯಾವ್ರಿ. ಸುಮ್ನ ಕೆಟ್ಟು ಅಂದ್ರ ಮನ್ಸಿಗೆ ಬೇಜಾರಾಕೇತಿ. ಸುಖ ಸುಮ್ನ ಕೆಡ್ಸಿ ಚಲೋದಂದ್ರ ಏನ್ ಬಂತು?
ಹಾ ತಗೋ ಹಂಗಾರ.
ಚಲೋ ಕಾಯಿ ನೋಡ್ ತಗೊಂಬರ್ರಿ, ಬಲ್ತಿದ್ದ ಎಳೆ ತರಕ್ ಹೋಗ್ಬೇಡ್ರಿ, ಚಟ್ನಿ ಚಲೋ ಆಗಂಗಿಲ್ಲ.
ಸುಮ್ಮನೆ ನಿನ್ನ ಬಂದ್ಬಿಡ್ ನನ್ನ ಜೊತೆಗ.
ಒಳ್ಳೆರಿಪ್ಪ, ಯಾಕ ನಿಮ್ಗೆ ಗೊತ್ತಾಗಂಗಿಲ್ಲನ? ಬೆಳ್ಳನ್ ತರಬೇಡ್ರಿ, ಮ್ಯಾಲೆ ಇವು ಚಾಕ್ಲೇಟ್ ಬಣ್ಣ ಅದನ್ ದೊಡ್ಡ ತಗೊಂಬರ್ರಿ. ಒಂದಿಟ ಬಲ್ತಿದ್ದಿದ್ರೆ ಹಂಗಿರ್ತೈತಿ, ಈ ಬೆಳ್ಳಗಿತ್ತು ಅಂದ್ರೆ ಎಳೆದಿರ್ತೈತಿ ಕಾಯಿ.
ಹಾ ತಗೋ.
ಅಜ್ಜ, ನಾನು ಬರ್ತೇನಜ್ಜ.
ಆದ್ರೆ ನನಗೆ ನೀನು ಅದನ್ನ ಕೊಡ್ಸಿ ಇದನ್ನ ಕೊಡ್ಸು ಅಂತಂದೇಳಿ ಜಗಳ ಮಾಡಂಗಿಲ್ಲ ನೋಡಪ್ಪ. ಮತ್ತೆ ನಾ ತಗೊಂಡು ಹೋಗಂಗಿಲ್ಲ, ನಾನು ನಡ್ಸ್ಕೊಂಡು ಕರ್ಕೊಂಡು ಹೋಗೋ. ನಡ್ಕೊಂತ ಬರೋಂಗಿದ್ರ ಬಾ, ಇಲ್ಲ ಅಂದ್ರೆ ಮತ್ತೆ ನೀ ಇಲ್ಲೇ ಇರು ನಿಮ್ಮ ಅಜ್ಜಿ ಜೋಡಿ.
ಇಲ್ಲ, ನಾನು ನತೂತ ಬರ್ತೇನಜ್ಜ, ಎತ್ತ ಅನ್ನಲ್ಲ.
ಸರಿ ನಡಿ ಹಂಗಾರ, ಎಲ್ಲ ತಗೊಂಡು ನಿನ್ ಬೂಟ್ ಹಾಕೋ ನಡಿ.
ಆ ಹುಡುಗಂತ ಬರ್ಲಿ, ಯಾವಾಗ ಐತಿ ನಿಮ್ಮನ್ನ ಇಬ್ರು ಸೇರಿ ಚಂದ ಗೋಳು ಹೊಯ್ಕೋರಿ ಅಂತಾನೆ. ಇದೊಂದು ಹುಡುಗ ಐತಾ, ಅದನ್ ಕೊಡ್ಸಲ್ಲ ಇದನ್ ಕೊಡ್ಸಲ್ಲ ಅಂತಂದ ಹೇಳಿ ಕರ್ಕೊಂಡು ಹೋಗ್ತಿರೋದನ್ನ.
ಯಾವ ಸುಮ್ಮನಿರ, ಏನು ಕೊಡ್ಸಲ್ಲ ಅಂತಂದೇಳಿ ಕರ್ಕೊಂಡು ಹೋದ್ರನ ಏನ ಇಲ್ಲ ಅಂದ್ರು ಒಂದ್ 20-30 ರೂಪಾಯಿ ಚಾಕ್ಲೇಟ್ ಹಿರಿತಾನವ. ಇನ್ನ ಕೇಳಿದ್ದೆಲ್ಲ ಕೊಡ್ಸಾಕತ್ರ ರೊಕ್ಕ ಸುದ್ದಕ್ಕೋ ತಗೋ.
ಏನ್ ಯಾಡ ಮೊಮ್ಮಕ್ಳು ಅದಾವಪ್ಪ, ಇವ್ರಿಗೆ ಮಾಡ್ದೆ ಇನ್ಯಾರಿಗ್ ಮಾಡ್ತೀರಿ?
ಹಾಗಾದ್ರೆ ನೀನ್ ಅಂತಲ್ಲಿರೋ ರೊಕ್ಕ ತಗೊಂಬ.
ನಡೀತೀರ ಏನಂತೀರಿ ನಡ್ರಿ. ಅಜ್ಜ ಬಾ.
ನಡಿಪ ಹೋಗೋಣ. ನಿಂಗ ಚಾಕಿ ಬೇಕೇನ್ಪ?
ಅಜ್ಜ, ನಂಗ ದೊಡ್ಡ ಚಕ್ಕಿ ಬೇಕು.
ನಡಿಯಲ್ಲ ಶೆಟ್ರ ಅಂಗಡ್ಯಾಗ ಚಾಕ್ಲೇಟು ಬಿಸ್ಕೆಟು ಏನೇನ್ ಬೇಕೆಲ್ಲ ತಗೋವಂತಿ, ತಗೊಂಡು ಬರೋಣಂತ ನಡಿ.
ಅಜ್ಜ ಮೊಮ್ಮಗ ಚಾಕ್ಲೇಟ್ ಬಿಸ್ಕೆಟ್ ಪೇಪರ್ ಮಂಟ್ ತಗೊಳದ್ರಾಗ ತೆಂಗಿನಕಾಯಿ ಆಲೂಗಡ್ಡಿ ಮರ್ತಿಗಿಟ್ ಬಂದಿರಿ.
ಇಲ್ಲಿ ತಗೊಳ ಮರಳ, ಅವ್ನ್ ತರಾಕ್ ಹೋದಾಗ ಕೊಡಿಸ್ತಾನ ಅವಂಗ. ಏನಿಂದ ಒಳ್ಳೆ ಕತ್ತಿ ಆತ್ ನೋಡು.
ಹಿಂಗ ಸುಮಾರು ಸತಿ ಮಾಡಿರಿ, ಅದಕ್ಕೆ ಹೇಳಿದ್ದು.
ಇಲ್ಲಿ ತಗೊಳ್ಳು ಮರಯ, ತಗೊಂಬರ್ತೀನಿ.
ಅಜ್ಜಿ, ನನ್ನ ಅಜ್ಜಗ ನೆನ್ಪಾತೇನೆ. ಆತಪ್ಪ, ನನ್ ಬಂಗಾರ ಗಟ್ಟಿ. ಬಾಯ್ ಅಜ್ಜಿ, ಬಾಯಪ್ಪ. ನೋಡಿದ್ರೇನ್ರಿ ಅತ್ತಿ ಇವ್ರಿಬ್ರದು?
ಹೂನ್ವಾ ನೋಡಿದೆ, ಇಬ್ರು ಹಂಗ ನನ್ನ ಎದ್ರಿಗ ಏನು ಕೊಡ್ಸಂಗಿಲ್ಲ ಹಂಗ ಹಿಂಗ ಅಂತಂದೇಳ ಅಂದ್ರ ಮುಂದ್ ಹೋಗ್ತಿದ್ದಂಗ ಅಜ್ಜ ಮೊಮ್ಮಗ ಒಂದ ಆಗ್ಬಿಟ್ರ.
ನೋಡ್ರಿ ಇವ್ರ ಕತೆ ಇಷ್ಟ ಐತಿ. ಯಾಕ ಪ್ರೀತಿ ಫೋನ್ ಮಾಡಕತ್ತಾಳಲ್ರಿ?
ಎಬಸ್ ಎಬಸಿ ಮಾತಾಡಿ, ಎದಕ್ ಮಾಡ್ಯಾಳ ಅಂತೇಳಿ ಗೊತ್ತಾಕೈತಿ.
ಇಲ್ಲ, ಇವತ್ತು ಡಿಸ್ಚಾರ್ಜ್ ಐತಲ್ರಿ, ಅದಕ್ಕೆ ಏನಾರ ಕೇಳಕ್ ಫೋನ್ ಮಾಡ್ಯಾಳ ತಡ್ರಿ. ಹಲೋ ಪ್ರೀತಿ, ಹೇಳುವ, ಆರಾಮದಿಯಾ?
ಹ್ಞೂ ರೀ ಅತ್ತಿ, ನಾನು ಆರಾಮದೇನ್ರಿ, ನೀವು ಆರಾಮದಿರಿ?
ಹ್ಞೂ, ನಾವು ಆರಾಮದೇವಿ. ಮತ್ತೆ ಮೊಮ್ಮಗಳು ಹೆಂಗದಾಳ?
ಆಕಿನೂ ಆರಾಮದಾಳ್ರಿ, ಬರೀ ಮಕ್ಕೋತಾಳ ನೋಡ್ರಿ.
ಚಲೋವ, ಪುಣ್ಯ ಮಾಡಿದಿ. ಮಕ್ಕೊಲೇಕಿ. ಆಕಿ ಮಕ್ಕೊಂಡಾಗ ನೀನು ನಿದ್ದೆ ಮಾಡಿ ಎದ್ ಬಿಡು. ಯಾಕಂತ ಅಂದ್ರ ಅವು ಎಚ್ಚರಿದ್ದಾಗ ನೀವು ಮಕ್ಕೋಬೇಕಂದ್ರ ಆಗಂಗಿಲ್ಲ.
ಈಗ ನಿದ್ದೆ ಮಾಡ್ತಾವ ಅಂತಂದ್ ಹೇಳಿ ಹೇಳ್ಕೊಂತ ಅಡ್ಡಾಡ್ಬೇಡ. ಮತ್ತ ಹಂಗೂ ಇರ್ತಾವ ಹಿಂಗೂ ಇರ್ತಾವ. ಒಂದ್ ತಿಂಗಳು ನಿದ್ದೆ ಮಾಡ್ತಾವ, ಒಂದ್ ತಿಂಗಳು ಎಚ್ಚರ ಇರ್ತಾವ. ಹಂಗಾಗಿ ನಿದ್ದೆ ಮಾಡಿದ್ರು ನೀ ನಿದ್ದೆ ಮಾಡ, ಎಚ್ಚರಿದ್ರ ಒಂದಿಟ್ಟು ನೋಡ್ಕೊಂತೀರ.
ಹ್ಞೂ ರೀ ಅತ್ತಿ, ಹಂಗ ಮಾಡ್ತೇವ್ರಿ. ಇವತ್ತ ಡಿಸ್ಚಾರ್ಜ್ ಐತ್ರಿ.
ಅದ ಸತೀಶ್ ಹೇಳಕತ್ತಿದ್ನವ.
ನಮ್ಮ ಮಮ್ಮಿ ಏನ ಮಾತಾಡ್ತಾಳಂತ ನೋಡ್ರಿ ಅತ್ತಿ, ಕೊಡ್ತೇನೆ ನೋಡ್ರಿ. ತಗೋ ಮಮ್ಮಿ. ಹಲೋ ಶರಕರ, ಆರಾಮದಿರಿ?
ಹ್ಞೂ ರೀ, ನಾವ್ ಆರಾಮದೇವ್ ನೋಡ್ರಿ, ನೀವ್ ಆರಾಮದಿರಿ?
ಹ್ಞೂ ರೀ, ಆರಾಮದೇವ್ರಿ.
ಮತ್ತೆಲ್ಲ ಇವತ್ತು ಡಿಸ್ಚಾರ್ಜ್ ಮಾಡ್ತಾರಂತಲ್ರಿ ನಮ್ಮ ಪ್ರೀತಿನ?
ಹ್ಞೂ ರೀ, ಒಂದು ವಾರ ಆತಲ್ಲ ರೀ. ಮತ್ತೆ ಸಿಜರೇನ್ ಮಾಡಿದ್ರೆ ಒಂದು ವಾರದ ಇಟ್ಕೊಂತಾರ. ಈಗ ನಾರ್ಮಲ್ ಡೆಲಿವರಿ ಆಗಿತ್ತು ಅಂದ್ರೆ ಅವಾಗ ಒಂದೆರಡು ದಿವಸಕ್ಕೆ ಮನೆ ಕಳಿಸ್ಬಿಡ್ತಿದ್ರಿ. ಮತ್ತೆ ಈಗ ಸಿಜರೇನ್ ಆಗಿದ್ದಕ್ಕೆ ಈಗ ಒಂದು ವಾರದ ಮೇಲೆ ಕಳ್ಸಕತ್ತಾರ. ಮತ್ತೆ ಈಗ ಅದು ನೇಮಾನಿತ್ತೆ ಏನು ನಮಗೂ ಅಷ್ಟು ಗೊತ್ತಿಲ್ರಿ. ನಮ್ಮ ಸೊಸಿನೂ ಅಲ್ಲೇ ಆ ಫಾರಿನ್ದಾಗ ಇದ್ಲಲ್ರಿ, ಹಾಗಾಗಿ ಮತ್ತೆ ನಾವು ಏನು ಅಷ್ಟು ನಡ್ಸಕ್ ಹೋಗಿದ್ದಿಲ್ಲ. ಈಗ ಮತ್ತೆ ನಿಮ್ಮ ಮನೆ ಸೊಸಿ ಮಾಡೋದು ನಮಗೂ ಅಷ್ಟು ಸರಿ ಗೊತ್ತಿಲ್ಲ, ಅದಕ್ಕೆ ಕೇಳಿದ್ರ ಅಂತ ಹೇಳಿ ಫೋನ್ ಮಾಡಿದೆ ರೀ. ಗುಂಡಾನಿ ಅಜ್ಜಿಗೆ ಒಂದು ಸ್ವಲ್ಪ ಕೇಳಿ ಹೇಳ್ತೀರೇನ್ರಿ?
ತಡೀರಿ, ಇಲ್ಲೇ ಅದಾರ ಕೇಳ್ತೇನಿ. ಅತ್ತಿರಿ, ಮತ್ತೀಗ ಪ್ರೀತಿದ ಇವತ್ತು ಮನಿ ಕರ್ಕೊಂಡು ಹೋಗಾರಲ್ರಿ, ಮತ್ತ ಅವ್ನ ನೇಮ ನಿತ್ಯ ಏನ್ ಮಾಡ್ಬೇಕು ಯಾವಾಗ ಮಾಡ್ಬೇಕಂತ ಕೇಳಾಕತ್ತಾರ್ರಿ ಅವ್ರು.
ಅದಾವ ನಡೀತ ತಗೋ, ಇವತ್ತು ಮನೆ ಕರ್ಕೊಂಡು ಹೋಗ್ಕರಿಲ್ಲ, ಇವತ್ತಿಂದ ಲೆಕ್ಕ ಹಿಡಿ ಅನ್ನ. ಅಂದ್ರ ಇವತ್ತಿಂದ ಏನ್ ಲೆಕ್ಕ ಬರ್ತಾವ ನೋಡು, ಅಲ್ಲಿಂದ ಎಲ್ಲ ಇಂತಿಂತ ದಿನ ಹಿಂಗಿಂಗ್ ಮಾಡ್ಬೇಕಂತಂದ್ರೆ ಹೇಳ. ಮೊದ್ಲಾದ್ರ ಮನ್ಯಾಗ ಹುಟ್ಟಿರ್ತಿದ್ವಾ, ಹಂಗಾಗಿ ಹುಟ್ಟಿದ ದಿವಸದಿಂದನ ಲೆಕ್ಕ ಹಿಡಿತಿದ್ರು. ಆಮೇಲೆ ಮತ್ತೀಗ ಅವು ನಾರ್ಮಲ್ ಡೆಲಿವರಿ ಅದು ಆತಂತಂದ್ರ ಮನೆ ಕಳ್ಸಿದ್ದಿಂದ ಲೆಕ್ಕ ಹಿಡಿತಿದ್ರ. ಮತ್ತೆ ಇದು ಸಿಜರೇನ್ ಆಗೈತಲ್ವಾ, ಒಂದು ವಾರದ ಲೆಕ್ಕ. ಮತ್ತೆ ಆದ್ರೂ ಏನ್ ಮಾಡಕ್ ಬರಂಗಿಲ್ಲ, ಮಾಡೋ ಪದ್ಧತಿ ಬಿಡಕ್ ಆಗಂಗಿಲ್ಲ. ಇವತ್ತಿನ ಲೆಕ್ಕನ ಹಿಡಿ ಅಂತ ಹೇಳ. ಒಂದಿಟ್ಟು ಮನೆ ಅದು ಸ್ವಚ್ಛ ಮಾಡಿ ಗೋಮಂತ್ರ ತೀರ್ಸ ಅಂತ ಹೇಳ.
ಆತ್ ತಗೋರಿ ಅತ್ತಿ. ಅದ ಕೇಳಿದ್ರಲ್ರಿ ನಮ್ಮ ಅತ್ತೆಯವ್ರು ಹೇಳಿದ್ದು.
ಆತ್ ತಗೋರಿ, ಹಂಗ ಮಾಡ್ತೇವಂತ.
ಮತ್ತೆ ಎಲ್ಲ ಆರಾಮಲ್ರಿ?
ಎಲ್ಲಿ ಆರಾಮ್ ಬಿಡ್ರಿಪ್ಪ.
ಯಾಕ್ರಿ ಏನಾತ?
ಏನಂತ ಹೇಳೋದ್ರಿಪ್ಪ, ನಮ್ಮ ಸೊಸಿದೊಂದು ದೊಡ್ಡ ಹಲಬೆ ಎದ್ಬಿಟ್ಟೈತ್ ನೋಡ್ರಿ.
ಯಾಕ್ರಿ ಚಲೋನೇ ಇದ್ಲಲ್ಲ ಆಕಿ?
ಚಲೋನ ಇದ್ಲರಿ, ಹಂಗಾಗಿನ ಅಲ್ರಿ ಮದ್ವೆ ಮಾಡ್ಕೊಂಡ್ ಬಂದಿದ್ದ. ಅದ ಏನಾತ ಏನ್ರಿಪ್ಪ, ಈಗೀಗಂತ್ರು ಭಾರಿ ನಾಟಕ ಮಾಡಕತ್ತಿದ್ಲ. ನಾವು ಸುಮ್ನಿದ್ವಿ. ಅದ್ರ ಬೇರೆ ಈ ಪ್ರೀತಿ ವಿಷಯದಾಗಂತೂ ಮಾಡಿಲ್ಲಲ್ಲ, ನಮ್ಮ ಮನ್ಯಾಗ ಮಂದಿ ಇಷ್ಟಗೂ ಭಾರಿ ಸಿಟ್ಟ ಬಂತ್ ನೋಡ್ರಿ. ಅದೇನಾತಂದ್ರ ಇಷ್ಟೆಲ್ಲ ಕತಿ ಆಗೈತ್ ನೋಡ್ರಿ.
ಅಯ್ಯಯ್ಯ, ಏನ್ ಬಂದೈತ್ರಿ ಅದಕ್ಕ? ಎಂತ ಒಳ್ಳೆ ಗಂಡದನ, ಮಕ್ಳದಾವು, ಅತ್ತಿ ಮಾವ ಚಲೋ ಅದಾರ, ಯಾರು ಏನು ಕಾಡಾಟಿಲ್ಲ ಏನಿಲ್ಲ, ಚಲೋ ಇರೋದ್ ಬಿಟ್ಟು ಹಿಂಗೆಲ್ಲ ಹಲ್ ಮಾಡ್ಕೊಂಡ್ ಕುಂತಾಳೇನ್ರಿ?
ಏನ್ ಮಾಡೋದ್ರಿ, ಎಲ್ಲ ಹಣೆ ಬರ.
ಈಗೆಲ್ಲದಾಳ್ರಿ?
ಏನ ಮನಿ ಬಿಟ್ಟು ಹೋಗೈತಂತ ಪರ್ಸೆಂಟ. ನಾನು ಇರ್ಲಿಲ್ಲ ಅಲ್ಲಿ ಮನ್ಯಾಗ, ದವಾಖಾನ್ಯಾಗ ಇದ್ದೆ. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿ ಸುದ್ದಿ ಮುಟ್ಸಿದ್ರು ನೋಡ್ರಿ.
ಹೌದೇನ್ರಿ? ಇಷ್ಟೆಲ್ಲ ಆಗೈತನ ನಮ್ಗೆ ಗೊತ್ತೇ ಇಲ್ಲ ನೋಡ್ರಿ.
ಅಯ್ಯೋ, ಎಲ್ಲ ಸತೀಸ ಫೋನ್ಯಾಗ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದ, ಹಂಗಾಗಿ ಎಲ್ಲ ಚಲೋ ಆತು. ಇಲ್ಲ ಅಂದಿದ್ರ ಆಸ್ತಿ ಕೊಡು ಹಂಗ ಹಿಂಗ ಅಂತೇಳಿ ಬೆನ್ನ ಹತ್ಬಿಟ್ಟಿದ್ಲು ರಿಪಾಕಿ. ಮತ್ತ ಪ್ರೀತಿದೊಂದಿಷ್ಟು ಹೆದರ್ಸಿದ್ಲಲ್ಲ, ಅದನ್ನು ಬಾಯಿ ಬಿಟ್ಟ ಹೇಳಿದ್ರು. ನೀ ಏನಾರ ಹೆಚ್ಚು ಕಮ್ಮಿ ಮಾಡ್ರಂದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ನೋಡು, ನೀ ಏನ್ ಕೊಡ್ದು ನಾವ ಕೊಡ್ತೇವೆ ಅಂತಂದೇಳಿ ಹೆದರ್ಸಿದಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗಳಂತ ನೋಡ್ರಿ.
ಅಯ್ಯ, ತಿರುವೆ ಹೋಗಿಬೇಕಿತ್ರಿ ಆಕಿನ. ನಾನಾಗಿದ್ರೆ ಹಂಗ ಮನೆಯಿಂದ ಹೊರಗೆ ಹಾಕ್ಬಿಡ್ತಿದ್ದೆ ನೋಡ್ರಿ.
ಈಗ ನಮ್ಮ ಮನ್ಯಾಗ ಒದ್ನ ಮಾಡ್ಯಾರಲ್ರಿ.
ಅಂದ್ರೆ ಅವ್ರ ಅಪ್ಪ ಅವ್ವ ಬಂದಿದ್ರೇನ್ರಿ?
ಹ್ಞೂ ರೀ, ಬಂದಿದ್ರಿ ಅವ್ರ ಅಪ್ಪವ. ಮತ್ತ ಅವ್ರ ಸಮಕ್ಷಮನ ಎಲ್ಲ ಮಾತುಕತೆ ಆದ್ವಾ. ಅವ್ರ ಅಪ್ಪವನ ಹೇಳಿಬಿಟ್ರು, ನೀನು ಚಂದಾಗಿ ಬದುಕೊಂಡು ಜೀವನ ಮಾಡೋದಿದ್ರ ಇಲ್ಲಿರು, ಇಲ್ಲ ಅಂದ್ರೆ ನೀನು ನಿನ್ ದಾರಿ ನೀನು ನೋಡ್ಕೊಳಕ್ ಅಡ್ಡಿಲ್ಲವ ಅಂದ್ರು. ಮತ್ತೆ ನಮ್ಮ ಹರೀಶ್ನ ಏನಂದ, ಹುಡುಗರ ಸಲುವಾಗಿ ಇನ್ನೊಂದು ಚಾನ್ಸ್ ಕೊಡ್ತೇನೆ ನಿನಗ, ಮನ್ಯಾಗ ಇರಂಗಿದ್ರ ಇರು, ನೋಡು ತಿದ್ಕೊಂಡಿರು ಅಂತಂದಂತ. ಆಕಿ ಏನು ಒಪ್ಲಿಲ್ಲ ಅಂತ ನೋಡ್ರಿ ಮಗಳು.
ಭಾರಿ ಹಠಮಾರಿ ಹೆಣ್ಣು ಐತ್ ಬಿಡ್ರಿ ಅದು. ಅದೊಳ್ಳೆ ನಿಮ್ಗೆ ಜೋಡಾಗಿದ್ದಿತ್ತು.
ಏನ ನಮ್ಮನೆ ಬರ ಅನ್ಬೇಕು ನೋಡ್ರಿ ಸುಮ್ಮನೆ.
ಹೋಗ್ಲಿ ಬಿಡ್ರಿ, ಪೀಡಾ ತೊಲಗ್ತಂತ ಸುಮ್ನಿರೋದಷ್ಟೇ. ಮತ್ತೇನೀಗ ಬಿಡುಗಡೆಗೆ ಏನಾರು ಕೇಳಾಳೇನ್ರಿ?
ಹ್ಞೂ ರೀ, ನಮ್ಮ ಹರೀಶಿಗೆನ ಫೋನ್ ಹಚ್ಚಿದ್ಲಂತ, ಹಿಂಗ ಮುರುಗಡೆ ಮಾಡಿಸ್ಕೋಬೇಕು, ಮತ್ತು ನಾನು ಆಟ್ರಲ್ಲಿ ಹೊಂಟೇನಿ, ಅಷ್ಟ್ರೊಳಗಡೆನ ಮಾಡಿಸ್ಕೊರಿ, ಇಲ್ಲ ಅಂತಂದ್ರೆ ಮತ್ತೆ ನಾ ಆಮೇಲೆ ಸಿಗಂಗಿಲ್ಲ ಅಂತ ಅಂದ್ಲಂತ. ಆಕಿನ ಕೈ ರೊಕ್ಕಿಲ್ಲಲ್ರಿ ಈಗ, ಅದಕ್ಕೆ ಮತ್ತೀಗ ಇವು ವಕೀಲರನ್ನೆಲ್ಲ ನಾವ ಹಿಡಿದು ಅವನ್ನ ಬಂದೋಬಸ್ತ್ ಮಾಡ್ಬೇಕಾಗೈತಿ ಈಗ.
ಅಂದ್ರೆ ಮತ್ತೆ ಯಾವಂದರ ಹುಡುಗನ ಜೊತೆ ಸಂಬಂಧ ಇತ್ತೇನ್ರಿ ಆಕಿಂದ?
ಹ್ಞೂನ್ರಿಪ್ಪ, ಅದಿದ್ದಕ್ಕಲ್ಲ ಇಷ್ಟೆಲ್ಲ ಹರಡಕತ್ತಾಳಕಿ.
ಇಲ್ಲಾಂದ್ರ ಅದು ಒಂದ ಯಾಕೆ ಇಷ್ಟ ಹಾರಾಡ್ಬೇಕು.
ಅಯ್ಯಯ್ಯೋ ನೋಡ್ರಿಪ್ಪ, ಅದೆಂತ ಜೋಡಾಗಿತ್ತು ನಿಮಗ.
ಅದ ಹೇಳಿದ್ನಲ್ರಿ, ಒಟ್ ನಮ್ಮ ಹಣೆ ಬರೋ ಸರಿ ಇಲ್ಲ ಅಷ್ಟ.
ಹ್ಞೂನ್ರಿಪ್ಪ, ನೋಡ್ರಿ ನಮ್ಮ ಪ್ರೀತಿ ವಿಷಯದಾಗ ಹೆಂಗೆಲ್ಲ ಮಾಡ್ಬಿಟ್ಲು. ಒಂದೀಟ್ ಹೆಚ್ಚು ಕಮ್ಮಿ ಆಗಿದ್ರ ತಾಯಿ ಮಗುಗೆ ಇಬ್ರಿಗೂ ಜೀವಕ್ಕೆ ಅಪಾಯ ಇತ್ತು. ಅವತ್ತಿನ ದಿವಸ ರಾತ್ರಿ ಮನ್ಯಾಗಿನ ಮಂದಿ ನಿದ್ದೆ ಮಾಡಿಲ್ಲ, ಬರೀ ಟೆನ್ಷನ್ ಟೆನ್ಷನ್ ರೀಪ. ಆ ರಕ್ತಾರ ಸಿಗುವಲ್ದು.
ಹ್ಞೂನ್ರಿಪ್ಪ, ನಾನು ಇದ್ದಿದ್ರೆ ನಾಲ್ಕು ಬಾರ್ಸೆ ಕಳಿಸ್ತಿದ್ದೆ ಆಕಿನ. ಏನು ಮಾಡೋದು, ನಾ ಇಲ್ಲಿ ದವಾಖಾನೆಗೆ ಇದ್ದಂಗೆ ಆಗೈತದು.
ಹೋಗ್ಲಿ ಬಿಡ್ರಿ, ಪೀಡಾ ತೊಲಕ್ತಂತೇಳಿ ಸುಮ್ನಿರ್ರಿ, ಅಷ್ಟ್ರಾಗ ಮುಗೀತಂತ ತಿಕ್ಕೋರಿ. ಏನ್ ಮತ್ತೆ ಮುಂದೆ ಮದ್ವಿ ಮಾಡ್ಬೇಕಂತಿದ್ದೀರ್ನ ಇದು ಹರೀಶಿಗ?
ಅನ್ನಕತ್ತೇವ್ರಿ, ಅವ ಹೆತ್ತ ತಾಯಿನ ಮಕ್ಕಳನ್ನ ಚಂದ ನೋಡ್ಕೊಳ್ಳಿಲ್ಲ, ಇನ್ನು ಹೊರಗಿನಕ್ಕಿಂತಂದ್ರೆ ಹೆಂಗೆ ನೋಡ್ಕೊಂತಿದ್ದಾಳ ಅಂತ ಅವ ಅನ್ನಕತ್ತಾನ.
ಮತ್ತ ಅದು ಕರೆ ಅಲ್ರಿ.
ಏನ್ ಮಾಡೋದ್ರಿ, ಹಂಗ ಹೆಂಗೋ ಮಾಡಿ ಒಂದಿಟ್ಟು ದಿನ ತಳ್ಳೋದು, ಮುಂದೆನಾರ ಮಾಡಕ್ ಬರ್ತೈತೆ ಹೌದಲ್ರಿ?
ಹ್ಞೂನ್ರಿ, ಏನ ಅವ ಒಳ್ಳೆ ಮನುಷ್ಯನ ಅದಾನ, ನಿಮ್ಗೇನ ಚಲೋ ಹುಡುಗಿಯರ್ ಸಿಕ್ಕಾ ಸಿಗ್ತಾವ, ಒಂದಿಟ್ ನೋಡಿ ಮಾಡಿದ್ರಾತ.
ಇದನ್ನು ಭಾಳ ಚಲೋ ಐತ್ರಿಪ್ಪ. ಮೊದ್ಲಿಗ ಹಂಗಾಗಿನಲ್ಲ ಮದುವೆ ಮಾಡ್ಕೊಂಡ್ ಬಂದಿದ್ದು, ಈಗ ನಮ್ನೆ ಆಗಿತ್ತಿದ್ದು. ತಡೀರಿ, ಒಂದಿಟ್ಟು ಡಾಕ್ಟರ್ ಕರೆಯಕತ್ತಾರ, ಅದ ಹೇಳಿದ್ವಲ್ರಿ ಇವತ್ತು ಡಿಸ್ಚಾರ್ಜ್ ಐತೆ ಅಂತ ಹೇಳಿ. ತಡೀರಿ.
ಆತ್ ತಗೋರಿ, ಹಾ ಹುಷಾರಿ, ನಾವು ಬರ್ತೇವಂತ ತಗೋರಿ.
ಆಯ್ತ್ರಿ, ಮನೆಗೆ ಹೋದ್ಮೇಲೆ ಪ್ರೀತಿಗೆ ಫೋನ್ ಮಾಡಕ್ ಹೇಳ್ತೀನಿ.
ಹ್ಞೂ ರೀ, ಆಕಿ ಬಾ ಚಿಂತೆ ಅದು ಮಾಡ್ಬೇಡ ಅಂತ ಹೇಳ್ರಿ.
ಆಯ್ತ್ರಿ, ಇಡ್ತೀನಿ.
ಆತ್ರಿ, ಒಳ್ಳೇದು. ನೋಡ್ರಿ ಅತ್ತಿ, ಅವ್ರ ಸೊಸಿ ಒಳ್ಳೆ ಮಳ್ಳಿ ಮಳ್ಳಿ ಇದ್ದಂಗಿದ್ಲು, ಹೆಂಗ್ ಅದಾಳ ನೋಡ್ರಿ.
ಯಾಕೆ ಶಾರಿ, ನಾನು ಅದನ್ನ ಕೇಳ್ಬೇಕನ್ನಕತ್ತಿದ್ದೆ, ಏನ್ ಸರಿ ಇಲ್ಲೇನಾ ಮನೆ ಬಿಟ್ಟು ಹೋದ್ಲಂತ?
ಮನಿ ಬಿಟ್ಟು ಹೋಗಾಕ ನಿಂತಿತ್ತಂತ, ಇವ್ರು ಮನಿಯಿಂದ ಹೊರಗೆ ಹಾಕ್ಯಾರ್ರಿ, ಏನು ನಯ ಪೈಸೆ ಕೊಡ್ಲಾರ್ದಂಗ.
ಹೌದಾ, ಅಂತದೇನಾಗಿತ್ತು?
ಇಷ್ಟೆಲ್ಲ ಆಗಿತ್ತಂತ ನೋಡ್ರಿ.
ನೋಡುವ ಏನ್ ಜೋಡಾಗಿದ್ಲು ನೋಡಕಿ. ಹಾ, ನಮ್ಮ ಪ್ರೀತಿ ಜೀವನದಾಗ ಆಟ ಆಡ್ಬಿಟ್ಲಲ್ಲ ಪಾಪ. ಹುಡುಗಿಗ ಅಪರೂಪಕ್ಕೆ ಒಂದು ಕೂಸಾಗಕತ್ತೈತಿ, ಅದು ಕಾಣ್ಲಾರ್ದಂಗ ಮಾಡ್ಬಿಡ್ತೈತಿ ನೋಡಿ ಹಡ್ಬಿಟ್ಟಿ. ನನ್ಗೇನಾರ ಅಲ್ಲೇ ಗೊತ್ತಾಗಬೇಕಿತ್ತು, ಚಪ್ಪಲ್ಲ ತಗೊಂಡ್ ಹೊಡ್ ಬರ್ತಿದ್ದೆ ನೋಡಕಿನ್. ಹಂಗ ತಿರ್ವಾಡ್ ತಿರ್ವಾಡಿ ಒಕಟ ಬರ್ತಿದ್ದೆ ನೋಡು. ಈಗ ಸಿಟ್ಟು ಬರಾತೈತಿ, ಎಲ್ಲರ ಕಾಡ್ಲಕ್ಕಿ ಮಾಡ್ದನಕಿನ್ ದಾರ್ಯಾಗ ತಗೋತೇನೆ ಕಾಲಾಗಿನ ಕಾಲ್ ಮರ್ಗಿ ಕೈಯಾಗ ಬರ್ತಾವ ಕಿನ್ ಕಂಡ್ರ.
ಏನ್ ಮಾಡೋದ್ರಿ ಪಾಪ. ಹಾ, ಅದು ಮಾಡೋದಿರ್ಲಿ, ನಮ್ಮ ಪ್ರೀತಿ ಜೀವ ಜೊತೆಗೆ ಆಟ ಆಡಕತ್ತ, ತಾನು ಬೇಕಂದ್ರ ಹೋಗ್ಬೇಕು, ಎದಕ್ಕ ಹಿಂಗ ಇನ್ನೊಬ್ರ ಜೀವನದಾಗ ಆಟ ಆಡ್ಬೇಕು ನೋಡ್ರಿ.
ಅದ ಅಂತೇನ್ವ ನಾನು, ಹಂಗ ಬಿಡಬಾರ್ದಕ್ಕಿತ್ತಕಿನ್ನ ಪೊಲೀಸ್ ಸ್ಟೇಷನ್ ಈಗ ಕಂಪ್ಲೇಂಟ್ ಕೊಟ್ಟ ಹಿಂಗ ಹಿಂಗ್ ಮಾಡ್ಯಾಳ ಅಂತ ಹೇಳಿನಾಕೀಗ ಸರಿ ಶಿಕ್ಷೆ ಆಗೋಂಗ್ ಮಾಡ್ಬೇಕಿತ್ತು.
ಇರ್ಲಿಗ್ ವಯಸ್ಸೈತಾರಿ, ಹಂಗೆಲ್ಲ ಮಾಡ್ತಾಳ. ಅದ್ರ ಬೇರೆ ಅವ್ರ ಮಾವುಗ ಏನ ನಿಮ್ದು ಬಿಸ್ನೆಸ್ ಹೆಂಗ್ ಮಾಡ್ತೀರಿ ನೋಡ್ತೀನಿ, ನಾನು ಹೊಳ್ಳಿ ಬಂದು ನಿಮ್ಮನ್ನ ಇಷ್ಟನ್ನು ಕೆಳಗಿಳಿಸ್ತೇನೆ ಅಂತ ಏನೇನೋ ಧಮಕಿ ಹಾಕಿ ಹೋಗಾಳ ಅಂತ ನೋಡ್ರಿ.
ನೋಡುವ, ಯಾರ ಹೆಣ್ಣಂತಾರೆ ಅದಕ್ಕ ಅಷ್ಟ್ ಮಂದಿ ಗಂಡ್ಮಕ್ಳ ಮುಂದೆ ಹಂಗೆಲ್ಲ ಮಾತಾಡ್ತಾಳ. ಹೆಂಗ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಒಂದು ಗೊತ್ತಾಗಂಗಿಲ್ಲನ. ಚಲೋ ಅದಾಳ ಬಿಡು. ಅವ್ರ ಅಪ್ಪ ಅವ ಏನಂದ್ರಂತ?
ಅವ್ರಪ್ಪ ಅವ ಇನ್ನೇನಂದಾರ್ರಿ, ನನಗೂ ನಿನಗೂ ಸಂಬಂಧ ಇಲ್ಲ, ಹೋಗಿ ನೀವು ಒಂದ್ಸರಿ ಕಾಲ್ ಬಿಟ್ಟು ಹೊರಗೆ ಹೋದೆ ಅಂದ್ರ ಮನಿ ಬಿಟ್ಟು ಹೊರಗೆ ಹೋದೆ ಅಂದ್ರ ಇನ್ನ ನಮಗೇನು ಸಂಬಂಧ ಇಲ್ಲ, ನಮ್ಮ ಮನೆಗೆ ಬರಕ್ ಹೋಗ್ಬೇಡ ಅಂದ್ರಂತ.
ಚಲೋನ ಮಾಡ್ಯಾರ ತಗೋ.
ಅವ್ರ ಮೂರ್ ಜನ ಮಕ್ಳಲ್ರಿ, ನನಗ ಇಬ್ರ ಮಕ್ಳ ನೀ ಏನ್ ಇಲ್ಲ ಅಂತಂದೇಳಿ ಅಂತ ಹೇಳಿ ಕಳ್ಸಾರಂತ್ರಿ.
ಮತ್ತಿನ್ನೇನ್ ಮಾಡ್ತಾರ ಬಿಡ, ಇಂಥ ಮಕ್ಳಿದ್ರು ಇಲ್ದಂಗ.
ಹ್ಞೂನ್ರಿಪ್ಪ, ನಡೀರಿ ಅತ್ತಿ, ಅಡಿಗೆ ಆಗೈತೆ, ನಾವು ಊಟ ಮಾಡಿ ಒಂದಿಟ್ಟು ಅಡ್ಡ ಹೋಗ್ ನಡ್ರಿ.
ನಡಿವ.